ಕೊಪ್ಪಳ ಜಿಲ್ಲೆಯ ಅಳವಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಕೇಂದ್ರ ಸರ್ಕಾರದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವಿಶೇಷ ಚೇತನರು ವಿವಿಧ ಕೂಲಿ ಕೆಲಸ ಮಾಡಿ ಬದುಕು ಕಟ್ಟಿಕೊಳ್ಳುವ ಮೂಲಕ ಸ್ವಾವಲಂಬನೆ ಜೀವನ ಸಾಗಿಸುತ್ತಿದ್ದಾರೆ. ವಿಶೇಷಚೇತನರು ಸ್ವಾವಲಂಬಿಯಾಗಿ ಬದುಕು ರೂಪಿಸಿಕೊಳ್ಳಲು ಮನ್ರೇಗಾ ಯೋಜನೆ ಸಹಕಾರಿಯಾಗಿದ್ದು, ಅಳವಂಡಿ ಗ್ರಾಮದ ಮೂವತ್ತಕ್ಕೂ ಹೆಚ್ಚು ವಿಶೇಷಚೇತನರಿಗೆ ಯೋಜನೆಯಿಂದ ಅನುಕೂಲವಾಗಿದೆ.
ಮಣ್ಣು ಹಾಕೋದಾತು, ಗಿಡ ಕಡಿಯೋದಾತ್ ಸರ.
ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀದೇವಿ, ಹಲವಾರು ಮಂದಿ ವಿಶೇಷಚೇತನರಿಗೆ ಮನ್ರೇಗಾದಡಿ ಕೆಲಸ ನೀಡುವ ಮೂಲಕ ಪಂಚಾಯಿತಿಯವರು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಗಂಡ್ಮಕ್ಳು ಗಿಡ ಕಡಿತಾರ ಸರ, ಹೆಣ್ಮಕ್ಳು ಮಣ್ಣು ಹೊರ್ತಾರ ಸರ. ಇದರಿಂದ ನಮಗ್ ಕೆಲಸ ಒಳ್ಳೇದಾಗೈತೆ ಸರ್. ಐದ್ ದಿನ ಆತ್ ಸರ್ ಕೆಲಸ ಮಾಡಕತ್ತಿ, ಏಳ್ ದಿನದ ಕೆಲಸ ಕೊಟ್ಟಾರ ಸರ್.
ಇದರಿಂದ ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಯಾರು ಕರ್ಕಂತಾರ ಸರ್ ನಮ್ಮಂತ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರನ್ನ? ಹೊರಗಡೆ ಯಾರು ಕರ್ಕೊಳಲ್ಲ ಸರ್. ಪಂಚಾಯತಿ ಅವ್ರು ಸ್ವಲ್ಪ ಅನುಕೂಲ ಮಾಡಿದ್ದಾರೆ. ನಾವಿಬ್ರು ಬಂದಿದ್ದಕ್ಕೆ ಒಂದ್ ದಿವ್ಸ ಮುನ್ನೂರ ನಲವತ್ತೊಂಬತ್ತು ಆದ್ರನ ಎರಡ್ ದಿವ್ಸ ಒಂದ್ ಇಬ್ರದ್ದು ಕೂಲಿ ಒಂದ್ ದಿವ್ಸಕ್ಕೆ ಏಳ್ನೂರ್ ರೂಪಾಯಿ ಆಗತ್ತೆ ಸರ್. ಒಳ್ಳೇದಾಗೈತೆ ಸರ್.
ನನ್ನ ಹೆಸರು ವೀರೇಶ್ ಅಶೋಕಪ್ಪ ಆಲ್ಗುಂಡಿ.
ವಿಶೇಷ ಕೂಲಿ ಕಾರ್ಮಿಕ ವೀರೇಶ ಹಾಲಗುಂಡಿ, ಪಂಚಾಯಿತಿಯಿಂದ ಜಾಬ್ ಕಾರ್ಡ್ ನೀಡಿ ನೂರು ದಿನ ಕೆಲಸ ಮಾಡಲು ಅವಕಾಶ ಕಲ್ಪಿಸಿದ್ದು, ಇದರಿಂದ ಸ್ವಾವಲಂಬಿ ಬದುಕು ನಡೆಸಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಾನೊಬ್ಬ ವಿಶೇಷಚೇತನಾಗಿದ್ದು, ಅಳವಂಡಿಯಲ್ಲಿ ಸುಮಾರು ಎರಡ್ನೂರ ಐವತ್ತಕ್ಕೂ ಹೆಚ್ಚು ಅಂಗವಿಕಲರು ಇದಾವೆ. ಕೇಂದ್ರ ಸರ್ಕಾರ ಆದೇಶದಂತೆ ಪ್ರತಿಯೊಬ್ಬ ವಿಕಲಚೇತನ ಕುಟುಂಬಕ್ಕೆ ನೂರು ದಿನಗಳ ಕೆಲಸ ಕೊಡ್ತಕ್ಕಂಥ ಸರ್ಕಾರದ ಆದೇಶ ಅನ್ವಯ ಇವತ್ತು ಸಂಘಟನೆ ಮುಖಾಂತರ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿ ಕೇಳಿದಾಗ ನಮಗೆ ಗ್ರಾಮ ಪಂಚಾಯತ್ ಅವರು ನಮ್ಮನ್ನ ಗುರುತಿಸಿ ನಮಗೆ ನರೇಗಾ ಜಾಬ್ ಕಾರ್ಡ್ ನೀಡಿ ಉದ್ಯೋಗ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಮುಖಾಂತರ ವಿಕಲಚೇತನ ಸ್ವಾವಲಂಬನೆ ಜೀವನ ಮಾಡಕ್ಕೆ ಆರ್ಥಿಕವಾಗಿ ಬೆಳವಣಿಗೆ ಆಗಕ್ಕೆ ತುಂಬಾ ಅನುಕೂಲ ಆಗಿದೆ. ಇದೇ ರೀತಿ ಎಲ್ಲಾ ಪಂಚಾಯತಿಯಲ್ಲಿ ಕೂಡ ಉದ್ಯೋಗ ಖಾತ್ರಿಯನ್ನ ಅಂಗವಿಕಲರಿಗೆ ಕೊಟ್ಟಿದ್ದೇ ಆದ್ರೆ ಅವರ ಕುಟುಂಬ ಆರ್ಥಿಕವಾಗಿ ಮುಂದ್ ಬರಕ ಸಾಧ್ಯ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸ್ತೀನಿ.
ಎಲ್ರಿಗೂ ಉಪಯೋಗ ಆಗ್ತಾ ಇದೆ ಸರ್. ಇದೇ ಮೊದಲ ಬಾರಿ ಸರ್ ಇದು ಅಳವಂಡಿ ಗ್ರಾಮದಲ್ಲಿ ವಿಕಲಚೇತನರಿಗೆ ಕೆಲಸ ಕೊಡ್ತಾ ಇದ ಇರೋದು ಇದೇ ಮೊದಲ ಬಾರಿ.
ವಿಶೇಷಚೇತನ ಕಾರ್ಯಕರ್ತೆ ಚೆನ್ನಮ್ಮಗಾಳಿ, ಗ್ರಾಮದಲ್ಲಿ ಇನ್ನೂರ ಮೂವತ್ತು ಮಂದಿ ವಿಶೇಷಚೇತನರಿದ್ದಾರೆ. ಇವರಿಗೆ ಜೀವನ ರೂಪಿಸಿಕೊಳ್ಳಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಸಹಕಾರಿಯಾಗಿದೆ ಎಂದರು.
ನಮ್ಗ ತುಂಬಾ ಆ ಹೆಲ್ಪ್ ಆಗಿದೆ ಸರ್. ಅದೇ ರೀತಿ ಇನ್ನೂ ಜನ ಇದಾರೆ ಸರ್, ನಮ್ಮ ಹ್ಯಾಂಡಿಕ್ಯಾಪ್ ಜನ, ಅವ್ರಿಗೆ ಕೊಡ್ಲಿ ಅಂತೇಳಿ ನಾನು ಇದ್ರ ಮುಖಾಂತರ ಪಿ ಡಿ ಅವ್ರವ್ರಿಗೆ ಆ ಹೇಳಲಿಕ್ಕೆ ಇಷ್ಟ ಪಡ್ತಾ ಇದ್ದೀನಿ ಸರ್.
ಪಂಚಾಯತಿಯರು ಎಲ್ಲ ಅನುಮತಿಯನ್ನು ಕೊಟ್ಟಾರ ಸರ್.
ಫಲಾನುಭವಿ ಶೇಖರ್ ರೆಡ್ಡಿ ಬಿಸರಳ್ಳಿ, ಮನ್ರೇಗಾ ಯೋಜನೆಯಲ್ಲಿ ಕಾಮಗಾರಿಗಳನ್ನು ಮಾಡುತ್ತಾ ಸ್ವಾಭಿಮಾನದೊಂದಿಗೆ ಆರ್ಥಿಕ ಸಬಲತೆ ಸಾಧಿಸುವ ಮೂಲಕ ಅಳವಂಡಿ ಗ್ರಾಮದ ವಿಶೇಷಚೇತನರು ಇತರರಿಗೆ ಮಾದರಿಯಾಗಿದ್ದಾರೆ ಎಂದರು.
ಮತ್ತೆ ನೀರಿಲ್ದಾಗ ಆಟೋ ತೊಗೊಂಬಂದು ನೀರು ಕೊಟ್ಟಾರ. ಮತ್ತೆ ಯಾವುದು ಅಸ್ತವ್ಯಸ್ತ ಆಗಿರ್ತೈತಿ ಅದನ್ನ ಆಗಾಗ ಅವರು ಬಂದು ನೋಡ್ಕೊಂಡು ಏನು ಇಲ್ಲ, ಏನು ಸೌಲಭ್ಯ ಕಡಿಮೆ ಐತಿ ನೋಡ್ಕೊಂಡು ಕಟ್ಗಿ ಕಡಿಯೋದು ಸರ, ಒಡ್ಡು ಕಡಿಯೋದು, ಮಣ್ಣು ಹೊರೋದು, ಎಲ್ಲದನ್ನು ಮಾಡ್ತೇವೆ ಸರ್.
ಆರ್ಥಿಕ ಸ್ವಾವಲಂಬನೆಗೆ ಭಾಳ ಒತ್ತನ್ನು ಕೊಟ್ಟು ಕೆಲಸ ನಿರ್ವಹಿಸ್ತಾ ಇದ್ದೇವೆ.
ಅಳವಂಡಿ ಗ್ರಾಮ ಪಂಚಾಯಿತಿ ಪಿಡಿಒ ಕೊಟ್ರಪ್ಪ ಅಂಗಡಿ, ಗ್ರಾಮದ ವ್ಯಾಪ್ತಿಯಲ್ಲಿ ವಿಶೇಷಚೇತನರಿಗೆ ಕೆಲಸ ನೀಡುವ ಮೂಲಕ ಆರ್ಥಿಕ ಸ್ವಾವಲಂಬನೆಗೆ ಒತ್ತು ನೀಡಲಾಗಿದೆ.
ವಿಶೇಷ ಚೇತನರಿಗೂ ಉದ್ಯೋಗವನ್ನು ಕೊಡುವ ನಿಟ್ಟಿನಲ್ಲಿ ನಾವು ಗ್ರಾಮ ಪಂಚಾಯಿತಿಯಿಂದ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ.
ನೂರು ಮಾನವ ದಿನಗಳಲ್ಲಿ ಕಾರ್ಯನಿರ್ವಹಿಸಲು ಅವಕಾಶ ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು.
ಅವರಿಂದನೂ ಕೂಡ ನಮ್ಗೆ ಒಳ್ಳೆಯ ಉತ್ತಮ ಒಂದು ಸ್ಪಂದನೆ ಸಿಗ್ತಾ ಇದೆ ಸರ್. ನಾವು ಇವತ್ತು ಅವರಿಗೆ ಯಾರೂ ಆ ಉದ್ಯೋಗ ಖಾತ್ರಿ ಯೋಜನೆಯಿಂದ ಹೊರಗುಳಿಬಾರ್ದು, ಅವ್ರಿಗೆಲ್ಲರಿಗೂ ನಾವು ಕೆಲಸವನ್ನು ಕೊಡಬೇಕೆಂಬ ಸದುದ್ದೇಶದಿಂದ ಇವತ್ತು ಕೆಲಸವನ್ನು ಪ್ರಾರಂಭಿಸಿದ್ದೇವೆ.